ಹಲೋ, ನಮಸ್ತೆ ಫ್ರೆಂಡ್ಸ್. ನೋಡ್ರಿ, ಇವಾಗ ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿ ನಾನು. ಫುಲ್ ನಿದ್ದೆ ಬರಾತಿತ್ತು, ಯಾಕಂತಂದ್ರೆ ಕ್ಲೈಮೇಟ್ ಫುಲ್ ಅಂದ್ರೆ ಫುಲ್ ತಂಪೈತಿ ಇವತ್ತು. ಹಿಂಗಾಗಿ ಇವತ್ತಂತಂದ್ರೆ ಒಂದು ವೀಕಿಂದ ಫುಲ್ ತಂಪೈತಿ. ಈ ಕ್ಲೈಮೇಟಿಗೆ ಫುಲ್ ನಿದ್ದೆ ಬರೋದು, ತಲೆನೋವು ಬರೋದು ಆಗ್ತೈತಿ. ತಲೆನೋವು ಆತಿತ್ತು ಅಂದ್ಬಿಟ್ಟು ತಲೆ ಸ್ನಾನನೂ ಮಾಡೀನಿ, ಬಟ್ ತಲೆನೋವು ಹೋಗಾತಿಲ್ಲ. ಹಾಗಾಗಿ ಮತ್ತೇನು ಮಲ್ಕೊಂಡ್ರೆ ನಿದ್ದೆ ಬರ್ತೈತಿ. ನನಗೆ ನಿದ್ದೆ ಬರುವಷ್ಟೊತ್ತಿಗೆ ಖುಷಿ ಎದ್ದು ಬಿಡ್ತಾಳೆ. ಮತ್ತು ಆಮೇಲೆ ನನ್ನ ನಿದ್ದೆನೂ ಆಗಂಗಿಲ್ಲ, ಮತ್ತು ಖುಷಿನೂ ಆಮೇಲೆ ಎತ್ಕೊಳಕ್ಕೆ ಬೇಜಾರು ಅನಿಸ್ಬಿಡ್ತೈತಿ. ಹಿಂಗಾಗಿ ನಾನು ಏನಾದರೂ ಸ್ಪೆಷಲಾಗಿ ಇವತ್ತು ರೈಸ್ ಐಟಮ್ಸ್ ಏನಾರು ಸ್ಪೆಷಲಾಗಿ ಟ್ರೈ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಎದ್ದೇನೆ ನಾನು. ಮಲ್ಕೊಳಕ್ಕೆ ಹೋಗಲಿಲ್ಲ. ಈಗ ಅರ್ಬಿ ಎಲ್ಲ ವಾಶ್ ಮಾಡಿ ಬಂದೆ ನಾನು. ಹಂಗೆ ಖುಷಿನ ಮಲಗಿಸಿದೆ. ಮಲಗಿಸ್ಬಿಟ್ಟು ಅಡ್ಗೆ ಕೆಲಸ ಏನಾದರೂ ಮಾಡಿದ್ರೆ ಆಯ್ತು ಅಂದ್ಕೊಂಡು ವೆಜಿಟೇಬಲ್ಸ್ ಏನದಾವ ನೋಡ್ಬೇಕು ಇವಾಗ. ಪಾಲಕ್ ಐತಿ, ಬಟ್ ಪಾಲಕ್ ಮಮ್ಮಿ ಮೊನ್ನೆನ ತಂದಿಟ್ಟಾರ, ಫ್ರೆಶ್ ಏನಿಲ್ಲ. ಆದ್ರೆ ಅದನ್ನು ಯೂಸ್ ಮಾಡ್ಕೊಂಡು ರೈಸ್ ಐಟಮ್ ಏನಾದ್ರು ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೇನಿ. ಬಟ್ ಏನಾಗ್ತಿತ್ತು ಏನೋ ಗೊತ್ತಿಲ್ಲ. ಬಟ್ ಇವ ಇಷ್ಟಪಡ್ತಾನೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ಇಷ್ಟ ಆಗ್ತೈತಿ. ನಾ ಆಲ್ಮೋಸ್ಟ್ ಎಲ್ಲ ಥರ ರೈಸ್ ತಿಂತಿರ್ತೀನಿ, ಆದರೆ ಇವ ಇಷ್ಟಪಡ್ತಾನೋ ಇಲ್ಲೋ ಗೊತ್ತಿಲ್ಲ. ನೋಡ್ರಿ, ಇಲ್ಲೇ ಪಾಲಕ್ ಐತಿ, ಇದನ್ನ ಯೂಸ್ ಮಾಡ್ಕೊಂಡು ಇವತ್ತು ಪಾಲಕ್ ರೈಸ್ ಮಾಡಿಬಿಡ್ತೇನೆ ನಾನು. ಮತ್ತು ಇವಾಗ ಫುಲ್ ಥಂಡಿ ಐತಲ್ಲ, ಥಂಡಿಗೆ ಸೂಪರ್ ಅನ್ನಿಸ್ತೈತಿ. ಹಂಗೆ ಮನೆಯೊಳಗೆ ಪನ್ನೀರ್ನೂ ಐತಿ, ಪನ್ನೀರು ಹಾಕ್ಕೋಬೋದು. ಇವತ್ತೇನೋ ಗೊತ್ತಿಲ್ಲ, ಸ್ವೀಟ್ ತಿನ್ಬೇಕು ಅನ್ಸತ್ತಿ. ಬಟ್ ಸ್ವೀಟ್ ನಮ್ಮ ಮನೆಯೊಳಗಂತೂ ಏನಿಲ್ಲ ಸ್ವೀಟ್ ಮಾಡಲಿಕ್ಕೆ. ಮೊನ್ನೆ ಎಲ್ಲ ಗೆಣಸಿದ್ವು, ಗೆಣಸೆಲ್ಲ ಸ್ವೀಟ್ ಮಾಡ್ಕೊಂಡು ತಿಂದು ಖಾಲಿ ಮಾಡೀವಿ. ಇವಾಗಂತೂ ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಫಸ್ಟ್ ರೈಸ್ ಮಾಡೋಣ, ಆಮೇಲೆ ಏನಾರ ಸ್ವೀಟ್ ನೋಡೋಣ ಬರ್ರಿ. ಇವಾಗ ರೈಸ್ದು ಏನೇನು ಮಾಡ್ಬೇಕು ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ ನಾನು ಈ ಕಡೆನ. ನೋಡಿ, ಇಲ್ಲಿ ಫಸ್ಟ್ ಪಾಲಕ್ ರೈಸ್ ಮಾಡೋಕೆ ಪಾಲಕ್ ಬೇಕು. ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಶುಂಠಿನೂ ಬೇಕಾಗ್ತೈತಿ. ಮತ್ತು ಒಂದು ಸ್ವಲ್ಪ ಲೆಮನ್ ತೊಗೊಂಡೀನಿ ನಾನು. ಹಂಗೆ ಇದಕ್ಕೆ ಪಾಲಕ್ ರೈಸಿಗೆ ನಾನು ಸ್ವಲ್ಪ ಏನಾದರೂ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ಪನ್ನೀರ್ನು ಮನೆಯೊಳಗಿತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಪನ್ನೀರು ಹಾಕೊಂಡ್ರೆ ಆಯ್ತು ಅಂದ್ಕೊಂಡು ಫಸ್ಟ್ ಪನ್ನೀರ್ ಫ್ರೈ ಮಾಡ್ಕೋಬೇಕಲ್ಲ, ಮಾಡ್ಕೊಳತ್ತಿದ್ದೆ. ಅಷ್ಟರೊಳಗೆ ಏನಾಯ್ತು ನೋಡ್ರಿ ಇಲ್ಲಿ.
ಫ್ರೆಂಡ್ಸ್, ಹೇಳಿದ್ನಲ್ಲ ನಾನು, ಸ್ವಲ್ಪ ಏನಾದರೂ ಒಂದು ಚೂರು ಕೆಲಸ ಮಾಡೋಷ್ಟೊತ್ತಿಗೆ ಎದ್ದ ಬಿಡ್ತಾವ ಅಂತ ಹೇಳಿದ್ನಲ್ಲ ನಾನು, ಎದ್ದು ಬಂದ ಬಿಡ್ಲಿಕ್ಕೆ. ಓಯ್ ಬಾ, ಏನು ಮಾಡ್ಬೇಕೀಗ? ಹಾಂ ಖುಷಿ, ಏನು ಮಾಡ್ತಿ ಈಗ? ಗುಂಡು, ಏನು ಮಾಡ್ತೀಯಮ್ಮ? ಹ್ಞೂ ಚಿಟಿಮಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ತವಾಕ ಸ್ವಲ್ಪ ನಾನು ತುಪ್ಪ ಹಾಕೊಂಡ್ಬಿಟ್ಟು ಪನ್ನೀರ್ ಫ್ರೈ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಪನ್ನೀರ್ ಫ್ರೈ ಮಾಡ್ಕೊಳತ್ತೀನಿ ನಾನು. ಇನ್ನೊಂದು ಹೇಳೋದು ಮರ್ತಿದ್ದೆ ನಾನು. ಇನ್ನೊಂದು ಏನಂದರೆ ಕ್ಯಾಪ್ಸಿಕಮ್ ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ಕೊಂಡೇನಿ. ಕ್ಯಾಪ್ಸಿಕಮ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಆವಾಗ ಗಡ್ಬಿಡಿ ಒಳಗೆ ಹೇಳಿಲ್ಲ ನಾನು.
ಓ
ನೋಡಿರಿ, ಇವಾಗ ಫಸ್ಟ್ ಪನ್ನೀರ್ನ ಕರೆಕ್ಟಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ ನಾವು.
ಓನಮ್ಮ.
ಯಾವುದೋ ಒಂದು ಪನ್ನೀರ್ದು ಏನೋ ರೆಸಿಪಿ ಮಾಡಿದ್ರು ಆಯ್ತು, ನಾನು ತುಪ್ಪದೊಳಗೆ ಫಸ್ಟ್ ಫ್ರೈ ಮಾಡ್ತೀನಿ. ಅದಾದಮೇಲೆ ತುಪ್ಪದೊಳಗೆ ಫ್ರೈ ಮಾಡಿದ್ಮೇಲೆ ಖುಷಿನೂ ಸ್ವಲ್ಪ ಹಂಗೆ ಹಿಂಗೆ ಮಾಡ್ಕೊಂಡು ಆಟ ಆಡ್ಕೊಂಡು ತಿಂತಿರ್ತಾಳೆ ಆಕಿ, ಭಾಳ ಇಷ್ಟಪಡ್ತಾಳೆ ಪನ್ನೀರ್. ಹೀಗಾಗಿ ನಾನು ಫಸ್ಟ್ ತುಪ್ಪದೊಳಗೆ ಸ್ವಲ್ಪ ಉಪ್ಪು ಖಾರ ಏನಾದರೂ ಹಾಕಿಬಿಟ್ಟು ಹಂಗೆ ಮಸಾಲೆ ಹಾಕೋದಾದ್ರೂ ಹಾಕ್ತೀನಿ. ಬಟ್ ಇವಾಗೇನು ಮಸಾಲೆ ಹಾಕತ್ತಿಲ್ಲ ನಾನು, ಜಸ್ಟ್ ಉಪ್ಪು ಖಾರ ಹಾಕಿಬಿಟ್ಟು ಫ್ರೈ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ. ಸೊ ಉಪ್ಪು ಖಾರ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಬೇಕು. ಬಟ್ ನಾನು ಇಲ್ಲಿ ಅಷ್ಟೇನು ಜಾಸ್ತಿ ಏನು ಫ್ರೈ ಮಾಡ್ಕೊಳತ್ತಿಲ್ಲ ನಾನು. ತುಪ್ಪ ಹಾಕಿರೋದ್ರಿಂದ ಅಷ್ಟಕ್ಕಷ್ಟೇ ಕಡಿಮೆ ಫ್ರೈ ಮಾಡ್ಕೊಳತ್ತೀನಿ ನಾನು, ಅಷ್ಟೇನು ಓವರಾಗಿ ಫ್ರೈ ಮಾಡ್ಕೊಳತ್ತಿಲ್ಲ. ನೋಡ್ಬೋದು ಇಲ್ಲಿ ಫ್ರೈ ಆದವು. ಈ ಥರ ಅಷ್ಟು ಕಡಿಮೆ ಫ್ಲೇಮ್ ಒಳಗನ ಫ್ರೈ ಮಾಡ್ಕೊಂಡೆ ನಾನು. ಸೂಪರಾಗಿ ರೆಡಿ ಆಗ್ಯಾವ ನೋಡ್ಬೋದು ಇಲ್ಲಿ. ಹಂಗೆ ಆ ಸೈಡ್ ಪನ್ನೀರ್ ಫ್ರೈ ಮಾಡ್ಕೊಂಡೆ, ಈ ಸೈಡ್ ಇದೇನು ಸೊಪ್ಪು ಎಲ್ಲ ರೆಡಿ ಆಗೈತಿ, ಅದು ಕುದ್ದೈತಿ ನೋಡ್ಬೋದು ಇಲ್ಲಿ. ಅಷ್ಟರೊಳಗೆ ನಾನು ಒಂದು ಬೆಳ್ಳುಳ್ಳಿನ ಸಪ್ಪಿ ಸುಲಿದು ಬಿಟ್ಟು ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಒಂದು ಬೆಳ್ಳುಳ್ಳಿ ಸುಲಿದೆ ನಾನು. ಅದು ಆರಕ್ಕೆ ಇಟ್ಟಿದ್ದೆ ನಾನು ಅಷ್ಟೊತ್ತಿಗೆ ನೋಡ್ಬೋದಿಲ್ಲೇ. ಅದಕ್ಕೆ ಒಂದೆರಡು ಮೆಣಸಿನ್ಕಾಯಿ ಹಾಕೊಳತ್ತೀನಿ ನಾನು. ಖಾರ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕೋಬೋದು, ಸ್ವಲ್ಪ ಕಡಿಮೆ ತಿನ್ನೋರಿದ್ದರೆ ಕಡಿಮೆ ಹಾಕೋಬೋದು. ಅದಾದಮೇಲೆ ಏನು ಸೊಪ್ಪಿತ್ತಲ್ಲ ಅದು ಸ್ವಲ್ಪ ಇನ್ನೂ ಆರಿರಲೇ ಇಲ್ಲ, ಹಾಗಾಗಿ ನಾನು ಪರವಾಗಿಲ್ಲ ಅಂದ್ಕೊಂಡು ಸ್ವಲ್ಪ ಸೊಪ್ಪನ್ನು ಹಾಕ್ಕೊಂಡೆ ನಾನು. ಇದಕ್ಕೆ ನಾನು ಕೊತ್ತಂಬರಿ ಹಾಕ್ಕೊಳತ್ತೀನಿ. ಇದಕ್ಕೆ ಕೊತ್ತಂಬರಿ ಏನು ನಾನು ಮ್ಯಾಗ ಆ್ಯಡ್ ಮಾಡ್ಕೊಳತ್ತಿಲ್ಲ, ಹೀಗಾಗಿ ನಾನು ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಹಾಕ್ಕೊಂಡೆ ನೋಡ್ಬೋದಿಲ್ಲೇ. ಹಂಗೆ ಸ್ವಲ್ಪ ಶುಂಠಿನೂ ಹಾಕ್ಕೊಂಡೇನಿ ಇದಕ್ಕೆ.
ಸೊಕಾಶ್ ಕುಡಿ, ಸೊಕಾಶ್ ಕುಡಿ ಅಮ್ಮ. ಕೊಡು. ಏನು ಬೇಕಾ? ಏನು ಬೇಡ? ಏನು ಬೇಕು? ಪನ್ನೀರ್ ಎಲ್ಲೋಗದಿ? ಎಲ್ಲೋಗದಿ ಅದನ್ನು ತಗೋದ್ನ? ಎಲ್ಲೋಗದಿ? ಬೇರೆದು ಕೊಡಲಿ? ಮತ್ತೆ ಕೊಡಲಿ ನಿಂಗೆ? ಹ್ಞೂ, ಕೊಡ್ತೇನೆ ನಡಿ. ತಿನ್ನು ಖುಷಿ, ತಿನ್ನದನ್ನ. ಖಾರ ಐತಿ.
ನೋಡಿರಿ, ಇವಾಗ ನಾನು ಇದೇ ಈಗೇನು ಬಾಳ್ಗಿನ ಯೂಸ್ ಮಾಡ್ಕೊಂಡು ಇದನ್ನು ಪನ್ನೀರ್ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ಬಾಳ್ಗಿನ ಯೂಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ನೋಡ್ಬೋದು ಇಲ್ಲಿ. ನಾವು ಎಣ್ಣೆ ಆದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು. ನಾನಿಲ್ಲೇ ಎಣ್ಣೆ ಹಾಕೊಳತ್ತೀನಿ. ಅದಕ್ಕೆ ಸ್ವಲ್ಪ ಚಕ್ಕೆನ ಮತ್ತು ಇದು ಮಸಾಲೆ ಹೂ ಇರ್ತೈತಲ್ಲ ಅದನ್ನು ಹಾಕ್ಕೊಂಡು ಅದಾದಮೇಲೆ ಸಾಸ್ವೆ ಜೀರಿಗೆನೂ ಕೂಡ ಹಾಕೊಳತ್ತೀನಿ ನಾನು.
ಓ
ಇಲ್ಲಿ ಇದೇ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ತರಕಾರಿನೆಲ್ಲ ಇದಕ್ಕೆ ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊಳತ್ತೀನಿ ನಾನು. ಫಸ್ಟು ಸ್ವಲ್ಪ ನಾವು ಕಡಿಮೆ ಉರಿ ಒಳಗನ ಜಾಸ್ತಿ ಫ್ರೈ ಮಾಡ್ಕೋಬೇಕಾಗ್ತೈತಿ, ಇಲ್ಲ ಅಂತಂದ್ರೆ ಸ್ವಲ್ಪ ಹಸಿ ಹಸಿ ಇರ್ತಾವಲ್ಲ, ಹೀಗಾಗಿ ನಾನು ಓವರಾಗಿ ಫ್ರೈ ಮಾಡ್ಕೋತೀನಿ.
ಏನವ್ವ?
ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ನಂಗೆ ಇಷ್ಟ ಆಗ್ತೈತಿ, ಹೀಗಾಗಿ ನಾನು ಜಾಸ್ತಿನೇ ಫ್ರೈ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ.
ಓ ಪುಟಾಣಿ,
ನೋಡಿರಿ, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳತ್ತೇನೆ ನಾನು. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ, ನಾವು ಏನಾದರೂ ಮಸಾಲೆ ಆ್ಯಡ್ ಮಾಡುವಂಗಿದ್ರೆ ಮಸಾಲೆ ನಾವು ಡೈರೆಕ್ಟಾಗಿ ಇದಕ್ಕೆ ಹಾಕೋಬೋದು. ನಾನು ಮಸಾಲೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ, ಹೀಗಾಗಿ ನಾನು ಅರ್ಶಿನ ಪುಡಿ ಹಾಕೊಳತ್ತೀನಿ ನೋಡ್ಬೋದು ಇಲ್ಲಿ.
ನೀ ಮಾಡ್ತೀ? ಅಲ್ಲೇ ನಿಲ್ ಮಾಡುವಂತೆ, ಅಲ್ಲೇ ನಿಲ್, ಬೀಳ್ತಿ, ಕೆಳಗೆ ಹೋತಿ.
ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೀನಿ. ಹೆಂಗೋ ಗ್ರೀನ್ ಕಲರ್ ಬರ್ತೈತಲ್ಲ, ಹೀಗಾಗಿ ನಾನು ಅರ್ಶಿನ ಪುಡಿನ ಜಾಸ್ತಿ ಹಾಕೊಳತ್ತಿಲ್ಲ. ಇಲ್ಲಿ ನಾನು ಸ್ವಲ್ಪ ಕಡಿಮೆ ಪ್ರಮಾಣದೊಳಗನ ಹಾಕ್ಕೊಂಡೆ. ನಾನು ಮಸಾಲೆ ಅದು ಏನೂ ಹಾಕ್ಕೊಂಡಿಲ್ಲ. ನಾನು ಮಸಾಲೆ ಅಷ್ಟೊಂದು ನಂಗೆ ಇಷ್ಟ ಆಗಂಗಿಲ್ಲ, ಹೀಗಾಗಿ ನಾನು ಡೈರೆಕ್ಟಾಗಿ ಇದೇನು ರುಬ್ಕೊಂಡಿದ್ನಲ್ಲ ಇದೇ ಈಗ ಆ ಪೇಸ್ಟನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ. ಎಷ್ಟು ಗ್ರೀನಾಗಿ ಪೇಸ್ಟ್ ರೆಡಿ ಆಗೈತೆ ಅಂತಂದು ಭಾಳ ಒಂಥರ ಏನೋ ಗ್ರೀನ್ ಗ್ರೀನಾಗಿ ರೈಸ್ ಮಾಡೋದ್ರೊಳಗೆ ಫುಲ್ ಅಂದ್ರೆ ಫುಲ್ ಖುಷಿ ಇರ್ತೈತಿ, ಒಂಥರ ತಿನ್ನೋಕ್ಕೂ ಮಜಾ ಬರ್ತಿರ್ತೈತಿ.
ಚಿನ್ನಮ್ಮಿ.
ಬಟ್ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಈ ಥರ ಎಲ್ಲ ರೈಸು, ಸೊಪ್ಪಿನ ರೈಸ್ ಎಲ್ಲ ಇಷ್ಟ ಆಗಂಗಿಲ್ಲ. ನಾನು ಸ್ವಲ್ಪ ಇಷ್ಟಪಟ್ಟು ತಿಂತಿರ್ತೀನಿ ಆವಾಗವಾಗ, ಹೀಗಾಗಿ ನಾನು ರೆಡಿ ಮಾಡ್ಕೊಳತ್ತೀನಿ ನೋಡ್ಬೋದು ಇಲ್ಲಿ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಅದು ಒಂದೆರಡು ನಿಮಿಷ ಬೈಲಿಕ್ಕೆ ಅಂತಂದು, ಇದು ಒಂದೆರಡು ನಿಮಿಷ ಕರೆಕ್ಟಾಗಿ ಬೈಲಿ ಅಂತಂದು ಬಿಟ್ಟಿಟ್ಟೇನಿ ನಾನು. ಇಲ್ಲಿ ಅಷ್ಟದನ್ನ ಖುಷಿ ಗದ್ಲ ನೋಡ್ರಿ ಇಲ್ಲಿ. ಏ ಏನೇನು ಯಾಕೆ ಓಪನ್ ಮಾಡ್ಕೊಡ್ಲಿ? ಏನು ಮಾಡ್ತಿ? ಏನು ಮಾಡ್ತಿ ಹೇಳು. ಮಮ್ ಮಾಡ್ತಿ? ಏನು ಮಾಡ್ತಿ? ಮಮ್ ಮಾಡ್ತಿ? ನಿಂಗೆ ಮಮ್ ಮಾಡಕ್ಕೆ ಬರ್ತೈತಿ? ಏನ ಕೊಡು. ಇದನ್ನು ತಿನ್, ಇದನ್ನು ತಿನ್ನಲ್ಲ, ಇದನ್ನು ತಿನ್ ಇದನ್ನು. ನಿಂಗೆ ಏನು ಬೇಕಾ? ಏನು ಬೇಕಾ? ಓಪನ್ ಮಾಡ್ಕೊಡ್ಬೇಕಾ? ಓಪನ್ ಮಾಡ್ಕೊಡ್ಬೇಕಾ? ಈ ಪಪ್ಪ ಬರ್ತಾರೆ, ಮಮ್ಮು ಮಾಡ್ಬೇಕಾ ಬೇಡ? ಪಪ್ಪಾಗ ಮಮ್ಮು ಮಾಡ್ಬೇಕಾ ಬೇಡ? ಹ್ಞೂ, ಬಿಚ್ಕೊಡ್ಬೇಕಾ ಇದನ್ನ? ನೀ ಗದ್ಲ ಮಾಡಕತ್ತಂದ್ರೆ ನೀನು ಹೋಗಿ ಅಲ್ಲಿ ಸ್ಕೂಲಿಗೆ ಕಳಿಸಿ ಬಂದ್ಬಿಡ್ತೇನೆ ನೋಡೋಣ. ಹೊಕ್ಕಿ ಸ್ಕೂಲಿಗೆ ಕಳಿಸ್ಲಿ ನಿನ್ನ? ಮತ್ತು ಹಿಂಗೆ ಯಾಕೆ ಗದ್ಲ ಮಾಡ್ತೀನಿ ನೀನು? ಅಲ್ಲಿ ದಿಶಾ ಸ್ಕೂಲಿಗೆ ಹೋಗ್ಕಾಳ, ಅವ್ರು ಸ್ಕೂಲಿಗೆ ಹೊಕ್ಕಿ ನೀನು? ಬಿಟ್ಟು ಬರಲಿ ನಿನ್ನ? ಸ್ಕೂಲಿಗೆ ಕಳಿಸಿ ಬರಲಿ? ಹೋಬಾ. ಮತ್ತು ಗದ್ಲ ಮಾಡ್ತಿ ನಮ್ಮೆ? ಗದ್ಲ ಮಾಡ್ತಿ? ಗದ್ಲ ಮಾಡ್ತಿ? ಹ್ಞೂ, ಸಾರಿ. ಹ್ಞೂ, ಓಕೆ.
ತಡಿ ಬಿಚ್ಕೊಡ್ತೇನೆ ತಡಿ. ಇಲ್ಲಿ ಮಮ್ಮು ರೆಡಿ ರೆಡಿ ಮಾಡಿ ಬಿಚ್ಕೊಡ್ತೇನೆ. ಫ್ರೆಂಡ್ಸ್ ನೋಡ್ರಿ, ಇವಾಗ ಮಸಾಲೆ ಎಲ್ಲ ಕರೆಕ್ಟಾಗಿ ನೀಟಾಗಿ ಕುದ್ದೈತಿ. ಇವಾಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಬಿಟ್ಟಿದ್ನಲ್ಲ, ಹೀಗಾಗಿ ಮಸಾಲೆ ಎಲ್ಲ ಕರೆಕ್ಟಾಗಿ ಬೆಂದೈತಿ. ಇವಾಗ ನಾನು ರೈಸ್ನ ಆ್ಯಡ್ ಮಾಡ್ಕೊಳತ್ತೀನಿ. ನಮ್ಗೆ ಎಷ್ಟು ರೈಸ್ ಬೇಕೋ ಅಷ್ಟು ರೈಸ್ನ ನಾವು ಹಾಕೊಳತ್ತೀನಿ. ನಾನು ಸ್ವಲ್ಪ ಕಡಿಮೆ ರೈಸ್ನ ಹಾಕೊಳತ್ತೀನಿ. ನಾನು ಸ್ವಲ್ಪ ನಮ್ಮ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲಲ್ಲ, ಹೀಗಾಗಿ ನಾನು ಅವ್ರಿಗೆ ಸ್ವಲ್ಪ ವೈಟ್ ರೈಸ್ ಇಟ್ಬಿಟ್ಟು ಇದನ್ನು ರೈಸ್ ನಾನು ಸ್ವಲ್ಪ ಹಾಕೊಳತ್ತೀನಿ. ನೋಡ್ಬೋದಿಲ್ಲ ಎಷ್ಟು ಗ್ರೀನಾಗಿ ರೈಸ್ ರೆಡಿ ಆಗೈತೆ ಅಂತಂದು. ಈ ಥರ ಆದರೆ ನಂಗೆ ಭಾಳ ಇಷ್ಟ ಆಗ್ತೈತಿ ಈ ಥರ ಗ್ರೀನ್ ರೈಸ್ ಮತ್ತು ಈ ಥರ ಯಾವ್ಯಾವ ವೆರೈಟಿ ರೈಸ್ಗಳು ಬರ್ತಾವಲ್ಲ, ನಂಗೆ ರೈಸ್ ಅಂದ್ರೆ ಇಷ್ಟ. ಹೀಗಾಗಿ ನಾನು ಅವಾಗವಾಗ ಸ್ವಲ್ಪ ಬೇರೆ ಬೇರೆ ವೆರೈಟಿ ರೈಸ್ ಮಾಡ್ಕೋತಿರ್ತೀನಿ. ನೋಡ್ಬೋದಿದೆ. ಇದೆಲ್ಲ ಆದಮೇಲೆ ಸ್ವಲ್ಪ ಪನ್ನೀರ್ ಹಾಕಿಬಿಟ್ಟು ಅದಾದಮೇಲೆ ಲಿಂಬೆಹಣ್ಣು ಹಿಂಡಿ ಬಿಟ್ರೆ ನೋಡಿರಿ ಇವಾಗ ರೆಡಿ ಆಯ್ತು. ಎಷ್ಟು ಚಂದ. ಆ ಕಡೆ ಕರ್ಕೊಂಡೋಕೆ. ಏ ಜಲ್ದಿ ಬರ್ತಾರೆ ಬಾ ಪಪ್ಪ. ಪಪ್ಪ ಪಪ್ಪ ಅಮ್ಮ ಅಲ್ಲ. ಏ ನಿಂಗೆ ಯಾಗ್ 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 ಯಾಗ್. ನಿಂಗೂ ಬೇಕಾ? ನಿಂಗೆ ಬೇಕಾ? ತೊಳೆದು ಕೊಡತ್ತಾರ ತಡಿ. ನೋಡ್ರಿ, ಊಟ ಆದಮೇಲೆ ನನಗೆ ಈ ಥರ ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಒಂಥರ ಮನಸ್ಸಿಗೆ ಸಮಾಧಾನ. ಹಂಗೆ ಇವಾಗ ಸಾಯಂಕಾಲನೂ ಆಯ್ತು. ಮಮ್ಮಿ ಕೂಡ ಬಂದ್ರೆ ಅವ್ರಿಗಿನ್ನೂ ಚಹಾ ಮಾಡಿಬಿಟ್ಟು ಬ್ರೆಡ್ ಎಲ್ಲ ಈ ಥರ ಸ್ವಲ್ಪ ತವಾ ಮೇಲೆ ಹೊತ್ತಿಸ್ಬಿಟ್ಟು ತಿನ್ನಕ್ಕೆ ನಂಗೆ ಇಷ್ಟ ಆಗ್ತೈತಿ. ನೋಡ್ಬೋದು ಇಲ್ಲಿ ಮಮ್ಮಿ, ನಾನು, ಖುಷಿ ಮೂರು ಜನ ಕೂಡಿ ತಿನ್ಕೊಂಡು ಎಂಜಾಯ್ ಮಾಡತ್ತೀವಿ.
ಇದು ನೋಡಿದ ನಾಲಿಗಿದು.
ಹಂಗ ಚಹಾ ಕುಡಿದು.
ತಡಿ, ಉಪ್ಪ ಕೊಡ್ತಾನ ತಡಿ. ಬರೀ ಚಾ ಆಯ್ತು ಅದ್ರಾಗ. ಹ್ಞೂ ಶಿವಾನಿ, ಉಪ್ಪ ಕೊಡ್ತಾನ ತಡಿ. ಕುಡಿ.
ಕುಡಿ, ಚಂದಂಗೆ ಕುಡಿ.
ಬಟ್ಟ ಎತ್ಕೊಂಡ್ ಕುಡಿ.
ಇದ ನೋಡಿ ಕಿತ್ ಕುಡಿಯೋದು.
ಕಿತಾಪತಿ.
ಏ ಹಂಗ ಒಮ್ಮಿಗಿಲ್ಲೇ ಬುದ್ದು ಬುದ್ದು ಕುಡಿಬಾರ್ದ.
ನೋಡಿ ಹಾಸಿಗೆ ಚೆಲ್ಲಿದ್ದು. ಬಾಯ್ ಹೋಗು ಬಾಯ್, ಮಕ್ಕ ತೊಳ್ಕೊಂಡು ಬರ್ಬಾ.
ಅಲ್ಲಿ ಅರಿವು ಐತೆ, ಅರಿವಿ ಕೊಡಮ್ಮ ಖುಷಿ. Thank you. ಸಾಕು, ನೀನು ತಿನ್ನು, ನೀನು ತಿನ್ನ. ಸಾಕು ಚಿಟ್ಟಿ, ಸಾಕಮ್ಮ. ಎಲ್ಲ ಕೆಳಗೆ ಚೆಲ್ತೀನಿ ಬಿಡ ಕ್ಯೂಟಿ.
ಹಿಂಗೆ ಹಿಂಗೆ ಹಾಕೋ ಬಾ ಬ್ಯಾಗ.
ನನ್ನ ಕಡೆ ಹೊಳ್ಳ. ಚಂದ ಕಾಣತ್ತೀವ.
ಓ ಶಿವೋಗ ಭಾಳ ತಪ್ಪ ಶಿವನನ್ ಶಿವೋಗ.
ಹೋಗಿ ಬ್ಯಾಗ್ ಹಾಕೊಂಬರೋ, ಸ್ಕೂಲಿಗೆ ಕಳ್ಸಿ ಬರ್ತೀನಿ ಹೋಗಿ ನೀನು.
ಸಾಲಿಗೆ ಹೋಗುಂತ ಬಾ, ಬ್ಯಾಗ್ ಹಾಕೋ ಬಾ ನೋಡು. ನೋಡ ಹೊಂಟ ನೋಡ ದುಬ್ಬಕ್ಕೆ ಹಾಕೊಂಡು.
ಹೋಗ.
ಏ ಶಶಿ ಒಯ್ ಬಾ ಇದನ್ನ. ಈಕಿ ಬ್ಯಾಡ ಅಂತ ಬಾ.
ಅಯ್ಯೋ, ಹೋ ತೊಂಬರು ತೊಂಬರು ಕೂಡ.
ದೊಡ್ಡ ಬಾ, ಈಕಿ ಬ್ಯಾಡ ಅಂತ ಬಾ.
ಹೋಗ ಖುಷಿ.
ಒಯ್ ಬಾ ಇದನ್ನ. ಕೊಡ್ಲೆ ನಮ್ಗ? ಕೊಡ್ಲೆ ಪುಟ್ಟ? ಸಾಲಿಗೆ ಹೋಗಿ ಕೊಡ್ಲೆ ನಮ್ಗ? ಬಾಯ್ ಬಾಯ್.
ಹೋ ಬ್ಯಾಗ್ ಹಾಕೊಂಬರು, ನೀ ಬ್ಯಾಗ್ ಹಾಕೊಂಬರು ಖುಷಿ.
ಬಾ ಶಶಿ ಕರ್ಕೊಂಡು ಹೋಗ್ ಬಾ ಆಕಿನು. ಸಾಲಿಗೆ ಹೋಗ್ಕೊಳ್ಳಿ ಹೋಯ್ ಸೋನಿ. ಹಾಕೋತೈತೆ ಹೆಂಗೆ ಹಾಕೋತಾಳ ಆಕಿ? ಅವ್ವ ಚೆನ್ನಾಗಿ ಭಾಳ ತಪ್ಪ ಅದ ಸೋನು. ಹ್ಞೂ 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 ನಡಿ ಸಾಲಿಗೆ ಹೋಗೋಣ. ನಡಿ.
ಏ ನಿಂಗೆ ಫೋಟೋ ತೆಗಿತೀನಿ ಬಾಯ್ ಇಲ್ಲಿ ಬಾಯ್.
ಫೋಟೋ ಬುಕ್ ಕೊಡ್ಲೆ ನಿನಗ?
ಹೊಳ ಕಡೆ ಹೊಳ.
ಹ್ಞೂ ಹಿಂಗೆ ನೋಡ ಫೋನ್ಯಾಗ. ಅಲ್ಲಿ ನೋಡು ಮಮ್ಮಿ ನೋಡು, ಮಮ್ಮಿ ನೋಡು, ನಾನು ನೋಡು.
ಚಿಟಿ ಮೈ ಒಂದು ಫೋಟೋ ತೆಗಿಲಿ ನಿಂದ. ಓಯ್ ಸೋನಿ, ಹಂಗೆ ಕುಂತಿ?
ಸರಿ. ಯಾ ಮೇಲೆ ನಿಂದ್ರ.
ಟಾಟಾ ಖುಷಿ. ಓಯ್ ಟಾಟಾ ಟಾಟಾ. ನೋಡ್ರಿ ಇವಾಗ ಇನ್ನು ಖುಷಿ ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಆಕೆ ಜೊತೆ ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಸ್ಕೂಲಿಗೆಲ್ಲ ಕಳ್ಸಾಕದು ಎಲ್ಲ ಬ್ಯಾಗಿಗೆ ಹಾಕಿ ಆಕೆ ರೆಡಿ ಮಾಡಿ ಆಕೆ ಜೊತೆ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದೀವಿ. ಇವಾಗ ಇನ್ನು ಆಕೆಗೆ ಊಟ ಮಾಡಿಸ್ಬೇಕಲ್ಲ, ಹೀಗಾಗಿ ನಾನು ರಾಗಿ ಸರಿನ ರೆಡಿ ಮಾಡಿಟ್ಟೇನಿ. ನಾನು ಆಕೆಗೆ ಊಟ ಮಾಡಿಸ್ಬೇಕು. ಆಕೆಗೆ ಊಟ ಮಾಡಿಸೋದಂದ್ರೆ ನಂಗೆ ಒಂದು ದೊಡ್ಡ ಕೆಲಸ. ಉಳಿದಿದ್ದೆಲ್ಲ ನಾನು ಮಾಡ್ತೇನೆ, ಆದ್ರೆ ನನಗೆ ಆಕೆಗೆ ಊಟ ಮಾಡಿಸೋದಂದ್ರೆ ದೊಡ್ಡ ಕೆಲಸ ಆಗಿರ್ತೈತಿ. ನೋಡಿರಿ ಇವಾಗ ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸಿದ್ರೆ ಆಕೆ ಆರಾಮಾಗೆ ತಿಂತಾಳೆ. ನನಗಂತೂ ಭಾಳ ಇಷ್ಟ ಆಕೆಗೆ ಇದನ್ನೆಲ್ಲ ತಿನ್ಸಾಕ. ಹೀಗಾಗಿ ಟೈಮ್ ಟು ಟೈಮ್ ಅದನ್ನೆಲ್ಲ ತಿನ್ನಿಸ್ತಾನೆ ಇರ್ತೀನಿ. ಇಲ್ಲಿ ನೋಡ್ಬೋದು ನಾನು ಸ್ವೀಟ್ ತಿನ್ಬೇಕಂತಂದು ಬೆಳಗ್ಗೆಯಿಂದ ಎಲ್ಲ ಹುಡ್ಕಾಡತ್ತಿದ್ನೆಲ್ಲ, ಇಲ್ಲಿ ನಮ್ಮ ಮನೆ ಎದುರುಗಡೆನ ಸ್ವಲ್ಪ ನಮ್ಗೆ ಪರಿಚಯ ಇದ್ದವ್ರು ಅದಾರ, ಅವ್ರಿಗೆ ಹೇಳ್ಬಿಟ್ಟು ಗೆಣಸು ತರಿಸ್ಕೊಂಡೆ ನಾನು. ಇದನ್ನು ಸ್ವಲ್ಪ ಕ್ಲೀನಾಗಿ ನಾನು ವಾಶ್ ಮಾಡ್ಕೊಂಡು ಇಟ್ಕೊಂಡೆ ನೋಡ್ಬೋದು. ಇಲ್ಲಿ ವಾಶ್ ಮಾಡಿ ಇವಾಗ ಕುದಿಯೋಕೆ ಇಡಾತೇನೆ ನಾನು. ಗೆಣಸಿನಿಂದ ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡ್ಬಿಟ್ಟು ಹಂಗೆ ನಿಮಗೂ ತೋರಿಸಿದ್ರೆ ಆಯ್ತು ಅಂತಂದು ತೋರ್ಸಾತೇನೆ ನೋಡ್ಬೋದು ಇಲ್ಲೇ. ಫ್ರೆಂಡ್ಸ್ ಇವಾಗ ಗೆಣಸೆಲ್ಲ ಪೂರ್ತಿಯಾಗಿ ಕುದ್ದಾವ, ಈ ಥರ ಎಲ್ಲ ಕುದ್ಬಿಟ್ಟು ರೆಡಿ ಆಗ್ಯಾವ. ಈ ಗೆಣಸು ಅಷ್ಟೊಂದು ಫ್ರೆಶ್ ಆಗಿಲ್ಲ ಕರೆ ಹೇಳ್ಬೇಕಂದ್ರೆ, ಇನ್ನೂ ಫ್ರೆಶ್ ಆಗಿ ಗೆಣಸು ಸಿಗ್ತಾವ. ನಾನು ಇನ್ನೊಂದು ಸಾರಿ ತೊಗೊಂಬಂದಾಗ ಇನ್ನೊಂದು ಥರ ಯಾವುದಾದ್ರೂ ರೆಸಿಪಿನ ನಿಮ್ಗೆ ತೋರಿಸಿ ತೋರಿಸ್ತೀನಿ ನಿಜವಾಗ್ಲೂ. ನೋಡ್ರಿ ಇಲ್ಲೇ ಇವಾಗ
ಗೆಣಸು ಕುದ್ದಿದಾವ ಇವ. ಇವಾಗ ಇವು ಯಾವ ಚಲೋ ಅದಾವ ಅವನ್ನೆಲ್ಲ ತಕ್ಕೊಂಬಿಟ್ಟು, ಯಾವ ಚಲೋ ಇಲ್ಲ ಅವನ್ನೆಲ್ಲ ನಾನು ಬಿಸಾಕಿಬಿಡ್ತೀನಿ, ನನಗೆ ಇಷ್ಟ ಆಗಂಗಿಲ್ಲ. ಅದ್ರಾಗ ಗೆಣಸು ಒಳಗೆ ಸ್ವಲ್ಪ ಕಹಿ ಕಹಿ ಇರ್ತಾವೆ, ಹೀಗಾಗಿ ನಾನು ಚಲೋ ಇದ್ದಿದ್ದು ಅಷ್ಟೇ ತಕ್ಕೊಂಡೇನಿ. ನೋಡ್ಬೋದು ಇಲ್ಲೇ ಫ್ರೆಂಡ್ಸ್, ಇಷ್ಟು ಗೆಣಸು ಮಾತ್ರ ಚಲೋ ಇದ್ದಿವು ಇವಾಗ. ಇಷ್ಟಾದ್ರೆ ನಮ್ಗೆ ಸಾಕಾಗ್ತೈತಿ, ನಾವು ಮೂರು ಜನ ಎಲ್ಲ ಮನೆ ಒಳಗೆ ನಡಿತೈತಿ. ನೋಡ್ಬೋದು ಇಲ್ಲಿ ಈ ಥರ ಎಲ್ಲ ಗೆಣಸು ತೊಗೊಂಡ್ಬಿಟ್ಟೆ, ಯಾವ್ಯಾವ ಚಲೋ ಅದಾವಲ್ಲ ಅದನ್ನೆಲ್ಲ ತೊಗೊಂಡ್ಬಿಟ್ಟು
ತೊಗೊಂಡ್ಬಿಟ್ಟು ಈ ಥರ ನೀಟಾಗಿ ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಳತ್ತೀನಿ ನಾನು. ಈ ಥರ ಎಲ್ಲ ಕಿವುಚ್ಕೊಂಡು ಫುಲ್ ಅದ್ರೊಳಗೆ ಏನು ಗಂಟು ಗಂಟು ಇರ್ತಾವಲ್ಲ ಅದನ್ನೆಲ್ಲ ಒಡೆದು ಬಿಟ್ಟು ಗೆಣಸನ್ನ ಈ ಥರ ಎಲ್ಲ ಸಣ್ಣಗೆ ಮಾಡಿ ಇಟ್ಕೊಳತ್ತೀನಿ ನಾನು. ಇಲ್ಲ ಅಂತಂದ್ರೆ ಸ್ಮ್ಯಾಶರ್ ಅದು ಇದ್ದರೆ ಅದರಿಂದನೇ ಮಾಡ್ಕೊಬೋದು, ನನ್ನ ಕೈಯಿಂದನೇ ಈಸಿ ಆಗ್ತೈತೆ ಅಂದ್ಬಿಟ್ಟು ಕೈಯಿಂದನೇ ಮಾಡ್ಕೊಳತ್ತೀನಿ ನೋಡಿರಿ. ಇವಾಗ ಈ ಗೆಣಸನ್ನ ನಾನು ಸ್ಟೋವ್ ಮ್ಯಾಗ ಇಟ್ಕೊಂಡು ಸ್ವಲ್ಪ ನಮಗೆ ಎಷ್ಟು ಪ್ರಮಾಣದೊಳಗೆ ಸ್ವೀಟ್ ಬೇಕಲ್ಲ ಅಷ್ಟು ನಾನು ಬೆಲ್ಲ ಹಾಕೊಳತ್ತೀನಿ. ಇವಾಗ ಬೆಲ್ಲನ ನಮಗೆ ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಬೇಕಾ, ನಾನು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲಲ್ಲ ನಮ್ಮ ಮನೆಯೊಳಗೆ, ನಾವು ಜಾಸ್ತಿ ತಿನ್ನಂಗಿಲ್ಲ, ನಮ್ಮ ಮನೆಯವರು ಅಷ್ಟು ಕಡಿಮೆ ತಿಂತಿರ್ತಾರೆ. ಹೀಗಾಗಿ ನಾನು ಸ್ವಲ್ಪ ಪ್ರಮಾಣದೊಳಗೆ ಬೆಲ್ಲನ ಆ್ಯಡ್ ಮಾಡ್ಕೊಳತ್ತೇನೆ ನಾನು. ಇದಕ್ಕೆ ಬೆಲ್ಲ ಹಾಕೊಂಡ್ಬಿಟ್ಟು ನೀಟಾಗೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ನಾವು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇಲ್ಲೇ ಫುಲ್ ಮಿಕ್ಸ್ ಮಾಡ್ಕೊಂಡಿನಿ ನಾ. ಇವಾಗ ಸ್ವಲ್ಪ ಅದು ಬಿಸಿ ಆಗಬೇಕು, ಬಿಸಿ ಆದರೆ ತಾನಾಗ ತಾನೇ ಬೆಲ್ಲ ಎಲ್ಲ ಅದ್ರ ಜೊತೆ ನೀಟಾಗಿ ಹೊಂದ್ಕೋತೈತಿ. ಈಗ ನಾನು ಮ್ಯಾಲೆನ ತುಪ್ಪ ಹಾಕೊಳತ್ತೀನಿ. ಹಿಂಗೆ ಹಾಕೋದಕ್ಕಿಂತನೂ ಡ್ರೈ ಫ್ರೂಟ್ಸ್ ಏನಾದ್ರು ಮನೆಯೊಳಗೆ ಅವೈಲೇಬಲ್ ಇದ್ದು ಅಂತಂದ್ರೆ ಡ್ರೈ ಫ್ರೂಟ್ಸ್ನ ತುಪ್ಪದೊಳಗೆ ಕರೆದು ಬಿಟ್ಟು ಹಾಕೊಂಡ್ರು ನಡಿತೈತಿ, ಅದಂತೂ ಇನ್ನೂ ಸೂಪರ್ ಆಗಿರ್ತೈತಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ ಅದನ್ನೆಲ್ಲ ಹಾಕೊಂಡ್ರು ಸೂಪರ್ ಆಗಿರ್ತೈತಿ. ಈ ರೆಸಿಪಿನ ಎಲ್ಲರೂ ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಇವಾಗ ಗೆಣಸಿನ ಸೀಸನ್ ಐತಿ, ಮಾಡ್ಕೊಂಡು ತಿನ್ನಿರಿ ಮನೆ ಒಳಗೆ.
ಹಚ್ಚು.
ನಿಂಗೆ ಓಯ್, ನಿನಗೆ ಎಷ್ಟು ನಗು ಬರ್ತದೆ?
ಪೌಡ್ರ್ ಎಲ್ಲ ಹಚ್ಚ ಮಕ್ಕಕ್ಕೆ.
ಮಂದಿ ಮಂದಿ ನನ್ನ ಮುಖ ನೋಡ್ರಿ ನಗು ಬರಂಗಿಲ್ಲ. ಎಲ್ಲಿ ಹೋತದ?
ಏಯ್, ಮಖಕ್ಕೆಲ್ಲ ಹಚ್ಚ ತುಂಬ.
ಏನ ನೀನ ನೀನ ಚಿಟಿಮಿ, ನಿನ್ನ ಮುಖ ತೋರಿಸಿಲ್ಲ ನಾನು ನೋಡಿ. ಆತು ಇಲ್ಲೋದ, ಆತೋ ಇಲ್ಲೋ.